ಯಲ್ಲಾಪುರದಲ್ಲಿ ಶೃಂಗೇರಿ ಶಾರದಾ ಪೀಠದ ಶ್ರೀ ವಿಧುಶೇಖರ ಸ್ವಾಮಿಗಳಿಗೆ ಅದ್ದೂರಿ ಸ್ವಾಗತ. ಏಪ್ರಿಲ್ 18ರಂದು ರಾತ್ರಿ ಸುಮಾರು 10 ಗಂಟೆಗೆ ಕನ್ನಡ ವೈಶ್ಯ ಸಮಾಜದ ರಜತ ಸಂಭ್ರಮದ ನಿಮಿತ್ತ ಬಾಲಾ ತ್ರಿಪುರ ಸುಂದರಿ ಶಾರದಾಂಬ ದೇವಸ್ಥಾನ ನಾಯಕನಕೇರಿ ಇದರ ಆಶ್ರಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶೃಂಗೇರಿ ಶಾರದಾ ಪೀಠದ ಮಹಾಸ್ವಾಮಿಗಳಾದ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳನ್ನು ವಿಶ್ವ ಹಿಂದೂ ಪರಿಷತ್ ಮಹಾಗಣಪತಿ ದೇವಸ್ಥಾನದಲ್ಲಿ ಬರಮಾಡಿಕೊಳ್ಳಲಾಯಿತು. ಶ್ರೀ ಗಣೇಶನಿಗೆ ಪೂಜೆ ಸಲ್ಲಿಸಲಾಯಿತು. ನಂತರ ಶಾರದಾಂಬ ದೇವಾಲಯದವರೆಗೆ ಭವ್ಯ ಮೆರವಣಿಗೆಯಲ್ಲಿ ಪೂರ್ಣಕುಂಭ ಸ್ವಾಗತ ಹಾಗೂ ಚಂಡೆವಾದ್ಯ ಮೇಳದೊಂದಿಗೆ ಹೂವಿನಿಂದ ಅಲಂಕರಿಸಿದ ತೆರೆದ ವಾಹನದಲ್ಲಿ ಶೃಂಗೇರಿ ಶ್ರೀಗಳನ್ನು ಶ್ರೀ ಶಾರದಾಂಬ ದೇವಸ್ಥಾನಕ್ಕೆ ಕರೆದೊಯ್ಯಲಾಯಿತು. ಶಾರದಾಂಬ ದೇವಸ್ಥಾನದಲ್ಲಿ ಶ್ರೀದೇವಿಗೆ ಪೂಜೆ ಸಲ್ಲಿಸಿ ನಂತರ ಗುರುವಂದನೆ, ಚಂದ್ರಮೌಳೀಶ್ವರ ಪೂಜೆ, ಪ್ರಸಾದ ವಿತರಣೆ ನಡೆಯಿತು. ನಂತರ ಯಕ್ಷಗಾನ ಗಾನವೈಭವ ಕಾರ್ಯಕ್ರಮ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾದರು. ಕನ್ನಡ ವೈಶ್ಯ ಸಮಾಜದ ಅಧ್ಯಕ್ಷ ಸಂಜೀವ್ ಕುಮಾರ್ ಹೊಸಕೇರಿ, ಉಪಾಧ್ಯಕ್ಷ ಡಾಕ್ಟರ್ ಗುರುರಾಜ್ ಶೆಟ್ಟಿ, ಗೌರವಾಧ್ಯಕ್ಷ ಶ್ರೀಕಾಂತ್ ಶೆಟ್ಟಿ, ಕೋಶಾಧ್ಯಕ್ಷ ಸೂರಜ್ ಶೆಟ್ಟಿ, ಶಾರದಾಂಬ ದೇವಸ್ಥಾನ ಆಡಳಿತ ಸಮಿತಿ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ವರ್ಣವಳ್ಳಿ ಮಾತೃಮಂಡಳಿ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.
ಬಲದೇ ನಮೋ ನಮೋ ಭವಸ್ಯ ಹೇತ್ಯೈ ಜಗದಾಂ ಬಲದೇ ನಮೋ ನಮೋ ಸುಧಾವಿನೇ ಕ್ಷೇತ್ರಾಣಾಂ ಬಲದೇ ನಮೋ ನಮಃ ಸೂದಾದಾಹಂಗಾಗಮನಾನಾಂ ಬಲದೇ ನಮೋ ನಮೋ ರೋಹಿರಾಜಸ್ತ ಬಲದೇ ವೃಕ್ಷಾಣಾಂ ಬಲದೇ ನಮೋ ನಮೋ ಮಂಗಡೆ ಮಾಡಿದಾಯ ಬಲದೇ ನಮೋ ಭೇನ್ಯಾಯ ನಮಸ್ಕರತ್ಯಾಯ ಪ್ರವಾಹ್ಯಾಯ ನಮ ಹಿರಣ್ಯಾಯ ಪ್ರಪಥ್ಯಾಯ ನಮಃ ಕಿಗಂ ಜನಾಯ ದಕ್ಷಿಣಾಯ ನಮಃ ಕಪರ್ದಿನಾಯ ಬಲಸ್ಥಲೇ ನಮೋ ಗೃಹ್ಯಾಯ ನಮಸ್ತಲ್ಪ್ಯಾಯ ಗೇಹ್ಯಾಯ ನಮಃ ಕಾಟ್ಯಾಯ ನಮಃ ಪರೇಷ್ಠಾಯ ನಮಃ ಹೃದಯ.